ರಾಜ್ಯ ರಾಜಕಾರಣದಲ್ಲಿ ಪ್ರಸಕ್ತ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನೋಡೋದಾದರೆ ಇತ್ತೀಚೆಗೆ ಎರಡು ಅತ್ಯಂತ ಮಹತ್ವದ ಹೇಳಿಕೆಗಳು ಬಂದವು. ಒಂದು, ಸಿದ್ದರಾಮಯ್ಯನವರ ಸುಪುತ್ರ ಡಾಕ್ಟರ್ ಯತೀಂದ್ರ ಬೆಳಗಾವಿ ಜಿಲ್ಲೆ ರಾಯಬಾಗದಲ್ಲಿ ನಮ್ಮ ತಂದೆಯ ರಾಜಕೀಯದ ಅಂತಿಮ ಘಟ್ಟದಲ್ಲಿದ್ದಾರೆ, ಕೊನೆಗಾಲದಲ್ಲಿದ್ದಾರೆ, ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರು ಅನ್ನುವ ಅರ್ಥ ಬರುವಂತೆ ಕೊಟ್ಟಂಥ ಹೇಳಿಕೆ ಸಂಚಲನಕಾರಿಯಾಯಿತು, ಅನೇಕ ಪ್ರತಿಕ್ರಿಯೆಗಳನ್ನು ಹುಟ್ಟಾಕಿತು. ಇನ್ನೊಂದು ಹೇಳಿಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ರಿಂದ ಬಂದಂಥದ್ದು. ಅದು ನಮ್ಮ ಸ್ಟುಡಿಯೋದಲ್ಲಿ ನ್ಯೂಸ್ ಅವರ್ ಸ್ಪೆಷಲ್ಗೆ ಬಂದಿದ್ದ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವುದಕ್ಕೆ ಶಾಸಕರ ಬೆಂಬಲ ಎಷ್ಟಿದೆ ಅನ್ನೋದು ಮುಖ್ಯ ಆಗೋದಿಲ್ಲ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಹೇಳಿದ್ರು. ಶಾಸಕರ ಬೆಂಬಲ ಎಷ್ಟು ಅನ್ನೋದು ಮುಖ್ಯ ಆಗೋದಿಲ್ಲ, ಹೈಕಮಾಂಡ್ ಬೆಂಬಲವೇ ಅಂತಿಮ ಅಂದ್ರು. ಈ ಎರಡು ಹೇಳಿಕೆಗಳು ದೊಡ್ಡ ಸಂಚಲನವನ್ನು ರಾಜಕಾರಣದಲ್ಲಿ ಹುಟ್ಟಾಕದು. ಅದರಲ್ಲೂ Asianet Suvarna News ಸ್ಟುಡಿಯೋದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ ಮಾತು, ಸಿದ್ದರಾಮಯ್ಯನವರ ಆಪ್ತ ವಲಯ ಅರಗಿಸಿಕೊಳ್ಳಬಹುದಾದ ಮಾತಲ್ಲ ಅದು. ಈಗ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಗಿ. ಶಾಸಕರ ಅಭಿಪ್ರಾಯ ಪಡೆದೇ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಈ ಟರ್ಮಿಗೆ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಸುಮ್ ಸುಮ್ಮನೆ ಆಯ್ಕೆ ಮಾಡಿಲ್ಲ, ಎಲ್ಲಾ ಶಾಸಕರ ಹತ್ರನೂ ಚೀಟಿ ಬರೆಸ್ಕೊಂಡಿದ್ದಾರೆ ಅಂತ. ದೇವರಾಜ ಅರಸು ಅವರು ಎಂ ಎಲ್ ಎನೇ ಆಗಿರಲಿಲ್ಲ, ಶಾಸಕರೆಲ್ಲ ಅವರು ಸಿ ಎಂ ಆಗಬೇಕು ಅಂದ್ರು. ಇಂದಿರಾ ಗಾಂಧಿ ಅವರು ಓಕೆ ಅಂದ್ರು. ಆದರೆ ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿಯಾಗುವಾಗ ಶಾಸಕರ ಬೆಂಬಲ ಎಸ್ ಎಂ ಕೃಷ್ಣ ಅವರ ಕಡೆಗಿತ್ತು. ಆದ್ರೂ ಹೈಕಮಾಂಡ್ ವೀರಪ್ಪ ಮೊಯ್ಲಿ ಅವರನ್ನ ಸಿ ಎಂ ಮಾಡ್ತು. ಅವರು ಒಂದೇ ಒಂದು ಸಿ ಎಲ್ ಪಿ ಸಭೆ ಮಾಡೋದಕ್ಕಾಗ್ಲಿಲ್ಲ. ಎಂ ಎಲ್ ಎಗಳ ಸಪೋರ್ಟ್ ಇದ್ರೆ ಹೆಂಗೆ, ಇಲ್ಲ ಅಂದ್ರೆ ಹೆಂಗೆ ಅನ್ನೋ ವ್ಯತ್ಯಾಸ ನಿಮ್ಮ ಕಣ್ಣು ಮುಂದಿದೆ ಅಂದ್ರು.
Asianet Suvarna ನ್ಯೂಸ್ಗೆ ಕೊಟ್ಟ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಕೆ ಎನ್ ರಾಜಣ್ಣ ಅವರು ಆಡಿದ ಮಾತಿದು, ಕೇಳಿಸ್ಕೊಳ್ಳಿ.
ಸುಶೀಲ್ ಕುಮಾರ್ ಶಿಂದೆ, ಸಾರಿ, ನಮ್ಮ ಇವರು ಅವರೇ ತಾನೇ ಬಂದಿದ್ದರು ಅಬ್ಸರ್ವರ್ ಆಗಿ. ಅವರು ಇನ್ನೊಂದಿಬ್ಬರು ಡೆಲ್ಲಿಯವರೆಲ್ಲ ಬಂದ್ರಪ್ಪ. ಬಂದು ಬಂದವರೇನು ಹೈಕಮಾಂಡ್ ಹೇಳಿ ಕಳ್ಸೋರೆ, ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಮಾಡಿ ಅಂತ ಹೇಳಲಿಲ್ಲ. ಎಲ್ಲ ಶಾಸಕರ ತವರನ್ನು ಬರ್ಸ್ಕೊಂಡವ್ರೆ ಚೀಟಿಲಿ ಯಾರ್ಯಾರಿಗೆ ಅಂತ. ಆ ಚೀಟಿಲಿ ಯಾರಿಗೆ ಜಾಸ್ತಿ ಬಂದಿದೆಯೋ ಅವರಿಗೆ ಅವರು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಅವ್ರ ನಾಯಕ ಅಂತ ಮಾಡಿದ್ದಾರೆ ಹೊರತು ಬಂದು ಎ ಐ ಸಿ ಸಿನವ್ರಿಗೆ ಬಂದಿದ್ದೇನೆ ನಾನು ಇಂಥ ನಾಯಕ, ಸಿದ್ದರಾಮಯ್ಯ ನಾಯಕ, ಇವ್ರ ನಾಯಕ ಅಂತ ಹೇಳಿಲ್ಲ. ಅವರೆಲ್ಲ ಮಾಡಿದ್ದು ಪ್ರೋಸೆಸ್ ಏನು, ಯಾರು ಶಾಸಕರ ಅಭಿಪ್ರಾಯ ತೆಗೆದು ಅದು ಅಭಿಪ್ರಾಯದಂತೆ ಆ ಅಭಿಪ್ರಾಯವನ್ನು ಕೇಂದ್ರದಲ್ಲಿರ್ತಕ್ಕಂಥ ಮುಖಂಡರ ಗಮನಕ್ಕೆ ತಂದು ಅವರೆಲ್ಲರ ಒಪ್ಪಿಗೆ ಮೇಲೆ ಅವರು ಚುನಾಯಿತ ನಾಯಕ, ಗೊತ್ತಾಯ್ತಾ, ನಾಮಿನೇಟೆಡ್ ಅಲ್ಲ ಅವರು. ಅದರಿಂದ ಮುಂದೆನೂ ಕೂಡ ಏನೇ ಪ್ರಕ್ರಿಯೆ ನಡಿಬೇಕಾದ್ರೂ ಚುನಾವಣೆ ಮೂಲಕನೇ ನಡಿಬೇಕು.
ಈ ಡಿ ಕೆ ಶಿವಕುಮಾರ್ ಒಂದು ನಮ್ಮ ನಮ್ಮದೇ ಇಂಟರ್ವ್ಯೂಲ್ ಹೇಳ್ತಾ ಇದ್ರು, ಹೈಕಮಾಂಡ್ ಅಭಿಪ್ರಾಯ ಮುಖ್ಯ, ಶಾಸಕರ ಅಭಿಪ್ರಾಯ ನಮಗೇನು ಮುಖ್ಯ ಆಗಲ್ಲ ಅನ್ನೋ ಥರದಲ್ಲಿ ಮಾತಾಡಿದ್ರು.
ಹಾಗಂತ ಹೇಳಿದ್ರೆ ಅದು ಅವ್ರ ಅಭಿಪ್ರಾಯ ಅಷ್ಟೇ. ಎಪ್ಪತ್ತೆರಡರಲ್ಲಿ ದೇವರಾಜ ಅರಸು ಮೆಂಬ್ರೇ ಅಲ್ಲ, ಅಸೆಂಬ್ಲಿ ಮೆಂಬ್ರೇ ಅಲ್ಲ. ಅವಾಗ ಉಮಾಶಂಕರ್ ದೀಕ್ಷಿತ್ ಅಂತ ಅಬ್ಸರ್ವರ್ ಆಗಿ ಬಂದಿದ್ದರು. ಆಗ ಅವರು ಎಮ್ ಎಲ್ ಎಗಳನ್ನ ಕೇಳಿದ್ರು. ಎಮ್ ಎಲ್ ಎಗಳು ಎಲ್ಲರೂ ದೇವರಾಜ ಅರಸು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದ್ರು. ಆಗ ಇಂದಿರಾ ಗಾಂಧಿ ಬಾಂಗ್ಲಾದೇಶದಲ್ಲಿದ್ದರು ಆ ಪರ್ಟಿಕ್ಯುಲರ್ ಡೇ. ಇವರು ಇಂದಿರಾ ಗಾಂಧಿಗೆ ಸಂಪರ್ಕ ಮಾಡಿ ಈ ಥರ ಎಮ್ ಎಲ್ ಎಗಳು ಹಿಂಗೆ ಹೇಳ್ತಾ ಇದ್ದಾರೆ ಅಂದಮೇಲೆ ಆಯಿತು ಅವ್ರನ್ನೇ ಮಾಡಿ ಅಂತೇಳಿ ದೇವರಾಜ ಅರಸು ಮಾಡಿದ್ರು. ಸದಸ್ಯರುಗಳು ಅವರೆಲ್ಲ. ಇವ್ರು ಸದಸ್ಯರೇ ಇರಲಿಲ್ಲ, ಇವ್ರು ಆಗಲಿಲ್ವಾ ಅಂದರೆ ಆಗಿದ್ದು ಹೆಂಗಾದ್ರು ಅವರು ಎಮ್ ಎಲ್ ಎಗಳು ಹೇಳಿದ್ರಿಂದ ಆದರು. ಆಯಿತಾ. ಇನ್ನೊಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಈ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆದ್ರಲ್ಲ, ಅವತ್ತು ಅವರು ಕೂಡ ಶಾಸಕರುಗಳ ಅಭಿಪ್ರಾಯ ತಗೊಂಡ್ರು. ಆಗ ತಗೊಂಡಾಗ ಆಗ ಎಸ್ ಎಂ ಕೃಷ್ಣ ಅವ್ರಿಗಿತ್ತು ಮೆಜಾರಿಟಿ. ಆದರೂ ಕೂಡ ಈ ಕರುಣಾಕರನ್ನು ವೀರಪ್ಪ ಮೊಯ್ಲಿ ಅವರನ್ನ ಮಾಡಬೇಕು ಅಂತೇಳಿ ಹೈಕಮಾಂಡ್ ಪ್ರಭಾವ ಬೀರಿ ಲಕೋಟೆನೆಲ್ಲ ಅವ್ರ ಹೆಸರು ಕಳಿಸಿದ್ರು. ಲೀಡ್ರ್ ಆದರೂ ಚೀಫ್ ಮಿನಿಸ್ಟರ್ ಅವರು ಒಂದು ಸಿ ಎಲ್ ಪಿ ಮಾಡೋಕ್ಕಾಗಲಿಲ್ಲ ಅವರು. ನಾನು ಹೇಳೋದು ಎಮ್ ಎಲ್ ಎಗಳು ಸಪೋರ್ಟ್ ಇದ್ದರೆ ಹೆಂಗೆ, ಇಲ್ಲದೇ ಇದ್ರೆ ಹೆಂಗೆ ಅಂತಕ್ಕಂಥದ್ದಕ್ಕೆ ವ್ಯತ್ಯಾಸ ನಮ್ಮ ಕಣ್ಮುಂದೆ ಇರೋ ಇತಿಹಾಸ ಹೇಳಿದೆ ಅಷ್ಟೇ, ಹೊಸದೇನಲ್ಲ ಅದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.